So Shivanna ಅವರ bhairathi ranagal ರಿಲೀಸ್ ಆಗ್ತಾ ಇದೆ, ಡೇಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಸೊ ಮ್ಯಾಮ್ ನಮ್ಮ ಜೊತೆ ಇದ್ದಾರೆ, ಎಷ್ಟು ಖುಷಿಯಲ್ಲಿದ್ದಾರೆ, ಏನೆಲ್ಲ ಅಪ್ಡೇಟ್ಸ್ ಇದೆ ಅವ್ರನ್ನೇ ಕೇಳೋಣ ಬನ್ನಿ. Ma'am hello, ಹೇಗಿದ್ದೀರಾ?
Hi ma'am, fine, thank you.
Ma'am ಇವತ್ತು ಅದ್ಧೂರಿಯಾಗಿ ಆ, ಒಂದು ಹೊಸತನದಲ್ಲಿ ಆ ಡೇಟ್ನ ಅನೌನ್ಸ್ ಮಾಡಿದ್ರಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ, ಸಿನಿಮಾದ ಬಗ್ಗೆ ಒಂದಷ್ಟು ಅಪ್ಡೇಟ್ಸನ್ನು ಕೊಡೋದಾದ್ರೆ ಹೊಸದಾಗಿ ಏನು ಹೇಳ್ತೀರಾ?
ಫಿಲಮ್ ಬಗ್ಗೆ ಅಪ್ಡೇಟ್ಸ್ ಅಂದರೆ ನಾನೇನು ಅಷ್ಟೊಂದು ಸ್ಟೋರಿ ಬಗ್ಗೆ ಎಲ್ಲ ನಾನು ಹೇಳಂಗಿಲ್ಲ ಈಗಲೇ. ಎಲ್ಲರೂ ಚಿತ್ರ ನೋಡಬೇಕಾಗುತ್ತೆ. ಇವಾಗ ಡೇಟ್ ಒಂದು ಅನೌನ್ಸ್ ಮಾಡಿದ್ದೀವಿ. ಮೊದಲಿನ ಡೇಟ್ಸು ಬೇರೆ ಫಿಲಮ್ಗಳು ಬರ್ತಾ ಇರೋದ್ರಿಂದ, ಎಲ್ಲ ನಮ್ಮ ಚಿತ್ರಗಳೇ ಆಗಿದ್ದರಿಂದ ಶಿವರಾಜ್ ಕುಮಾರ್ ಅವರು ಈ ಡಿಸಿಷನ್ ತೊಗೊಂಡು ನಾವೇ ಮುಂದೆ ಹೋಗೋಣ ಅಂದ್ಬಿಟ್ಟು ನವೆಂಬರ್ ಹದಿನೈದಕ್ಕೆ ರಿಲೀಸ್ ಮಾಡೋದಂತಾಯಿತು. ಏನಿಲ್ಲ, ಎಲ್ಲರ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ.
ಇನ್ನು ಕನ್ನಡ ಚಲನಚಿತ್ರದಲ್ಲಿ ರೀಸೆಂಟಾಗಿ ಒಂದು ಹೋಮ ಹವನ ಪೂಜೆಗಳನ್ನೆಲ್ಲ ಮಾಡಿದ್ವಿ. ಸೊ ಅಲ್ಲಿ ಒಂದು ಮಾತು ಕೇಳಿಬಂತು, ಒಗ್ಗಟ್ಟಿಲ್ಲ ಅನ್ನುವಂಥದ್ದು. ಸೊ ನಮ್ಗೆಲ್ಲೂ ಅಲ್ಲಿ ಕಾಣಿಸ್ಲಿಲ್ಲ, ಬಟ್ ಕಲಾವಿದರೇ ಆ ಮಾತನ್ನ ಹೇಳಿದ್ರು. ಸೊ ಅದ್ರ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯ ಹೇಳೋದಾ?
ಇಲ್ಲ, ನಾನು ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಂಗೆ ವಿಷಯ ಏನಂತಲೇ ಗೊತ್ತಿಲ್ಲ ನನಗೆ. ಸೊ ಅದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಅಷ್ಟು ಇಷ್ಟಪಡೋದಿಲ್ಲ.
ಓಕೆ, ಫೈನಲಿ ಮ್ಯಾಮ್, ಕನ್ನಡ ಚಿತ್ರರಂಗ ತುಂಬ ಒಂದು ಕುಗ್ಗೋಗಿದೆ ಅನ್ನುವಂಥದ್ದು, ಸಿನಿಮಾಗಳನ್ನ ಜನಗಳು ಥಿಯೇಟ್ರಿಗೆ ಬಂದು ನೋಡ್ತಾ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಕಡೆ ಆಗ್ತಾ ಇದೆ. ಸೊ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು ಅನ್ನೋದು ಮತ್ತು ಅದೆಲ್ಲದ್ರ ಬಗ್ಗೆ ಅಪ್ಡೇಟ್ಸ್ ಕೊಡಿ.
ಇಲ್ಲ, ಜನ ಬಂದು ಫಿಲಮ್ ನೋಡಬೇಕು ಅನ್ನೋದು ಒಂದು, ಚಿತ್ರ ಚೆನ್ನಾಗಿದ್ರೆ ಗ್ಯಾರಂಟಿ ಬಂದವ್ರು ನೋಡೇ ನೋಡ್ತಾರೆ ಅಂತ ನನ್ನ ಅನಿಸಿಕೆ ಅದು. ಹಾಂ,
ಮ್ಯಾಮ್ ಫೈನಲಿ, ಸೊ ಎಲ್ಲಿ ಹೋದರೂ ಎಲ್ಲಿ ಬಂದರೂ ಈ ಪ್ರಶ್ನೆ ಕೇಳದೇ ಇದ್ದರೆ ನಮ್ಮದು ತಪ್ಪಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಕೇಳಬೇಕೋ ಇಲ್ವೋ I don't know, but still at present development ನೋಡೋದಾದರೆ, ದರ್ಶನ್ ಸರ್ ಪರಿಸ್ಥಿತಿ ಬಗ್ಗೆ ನೋಡೋದಾದರೆ, ಅಲ್ಲಾಗ್ತಾ ಇರುವಂತಹ ಆಗು ಹೋಗುಗಳ ಬಗ್ಗೆ.
ನಾನು ಅದ್ರ ಬಗ್ಗೆ ಜಾ ಮಾತಾಡೋಕ್ಕೆ ನಾನು ಇಷ್ಟಪಡೋದಿಲ್ಲ.
ಇದಿಷ್ಟು geetha shivarajkumar ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನು ಪಾಟೀಲ್, vijayavani digital, ಬೆಂಗಳೂರು.